ನಮಸ್ಕಾರ. ಸಾಯಂಕಾಲ ವಾಕಿಂಗ್ ಮಾಡಿ ಮನೆಗೆ ಬಂದೆ. ಬೆವರಿನಿಂದ ಮೈಯೆಲ್ಲ ಒದ್ದೆಯಾಗಿ ಬಿಟ್ಟಿತ್ತು. ಟವೆಲ್ನಿಂದ ಮುಖ ಮೈಯನ್ನು ಒರೆಸಿಕೊಳ್ಳುತ್ತಾ ನಿಂತಿರುವಾಗ ವಿವೇಕ್ ಆಫೀಸ್ನಿಂದ ಬಂದರು. ನನ್ನನ್ನು ನೋಡಿ ರಶ್ಮಿ ಏನಾಯಿತು ಎಂದರು. ಏನಿಲ್ಲ, ಈಗಷ್ಟೇ ವಾಕಿಂಗ್ ಮುಗಿಸಿ ಬಂದೆ. ನಾನು ಹತ್ತು ನಿಮಿಷ ಫ್ಯಾನ್ ಕೆಳಗೆ ನಿಂತಿದ್ದೆ. ನಂತರ ವಿವೇಕ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಕಾಫಿ ಮಾಡಿದೆ. ಅವರಿಗೆ ಕಾಫಿ ಕೊಟ್ಟು ನಾನು ಹಾಗೆ ದಿವಾನ್ ಮೇಲೆ ಉರುಳಿಕೊಂಡೆ. ಯಾಕೆ ಏನಾಯಿತು? ವಿವೇಕ್ ಮತ್ತೊಮ್ಮೆ ಕೇಳಿದರು. ಅಬ್ಬಾ, ಎಷ್ಟು ಸೆಕೆ, ಬಹಳ ಆಯಾಸ ಆಗ್ತಿದೆ ಎಂದಿನಂತೆ ನನ್ನನ್ನು ರೇಗಿಸಲು ಮುಂದಾದರು. ಹೌದು, ವಯಸ್ಸಾಗ್ತಾ ಇದೆಯಲ್ಲ ಮತ್ತೇನು ಎಂದು ಹಾಸ್ಯ ಮಾಡಿದರು. ಸೆಕೆ ಆಯಾಸದ ಜೊತೆಗೆ ಅವರ ಹಾಸ್ಯ ನನಗೆ ಕೋಪ ತರಿಸಿತು. ನಾನು ಸಿಟ್ಟಿನಿಂದ ಹೇಳಿದೆ, ಎಷ್ಟು ವಯಸ್ಸಾಗಿ ಬಿಟ್ಟಿದೆ? ಇನ್ನೂ ಐವತ್ತು ವರ್ಷ ಕೂಡ ಆಗಿಲ್ಲ. ಯಾವಾಗ ನೋಡಿದರೂ ವಯಸ್ಸಿನ ರಾಗ ಆಡ್ತಾ ಇರ್ತೀರಿ. ವಿವೇಕ್ ಮತ್ತಷ್ಟು ರೇಗಿಸಿದರು. ಸತ್ಯ ಯಾವಾಗಲೂ ಕಹಿಯಾಗಿರ್ತದೆ ರಶ್ಮಿ. ನಾನು ಚಟ್ಟನೆ ಅಲ್ಲಿಂದ ಎದ್ದು ಹೋದೆ. ರೂಮ್ಗೆ ಹೋಗಿ ಕನ್ನಡಿಯಲ್ಲಿ ನನ್ನನ್ನು ನೋಡಿಕೊಂಡೆ. ಹ್ಞೂ, ನಿನಗೆ ವಯಸ್ಸಾಯಿತು ಅಂತ ಹೇಳ್ತಿರ್ತಾರೆ. ನಾನೆಷ್ಟು ಫಿಟ್ಟಾಗಿದ್ದೇನೆ, ಎಲ್ಲರೂ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ. ಇವರು ಮಾತ್ರ ವಯಸ್ಸಿನ ವಿಷಯವನ್ನೇ ಮಾತನಾಡ್ತಾರೆ. ನಾನು ಯಂಗ್ ಆ್ಯಂಡ್ ಫಿಟ್ಟಾಗಿದ್ದೇನೆ ಅಂತ ನನಗೆ ಅನಿಸ್ತಿದೆ. ಹಾಗಿರುವಾಗ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅದಕ್ಕೆಲ್ಲ ವಯಸ್ಸು ಕಾರಣವಾಗ್ತದೇನು? ಸುಮ್ಮನೆ ಹೇಳ್ತಿರ್ತಾರೆ. ಅವರ ಮಾತಿಗೆ ಏಕೆ ಗಮನ ಕೊಡಬೇಕು? ಕೋಪದಿಂದ ಆರೋಗ್ಯ ಹಾಳಾಗ್ತದೆ. ಅವರು ಏನು ಬೇಕಾದರೂ ಹೇಳಿಕೊಳ್ಳಲಿ, ನನಗೇನಂತೆ? ಬಾಸ್ಕೆಟ್ಬಾಲ್ ಆಡಲು ಹೋಗಿದ್ದ ಶರತ್ ಮನೆಗೆ ಬಂದ. ಅನಂತರ ಕೋಚಿಂಗ್ ಕ್ಲಾಸ್ ಮುಗಿಸಿಕೊಂಡು ಶ್ರಾವ್ಯ ಸಹ ಬಂದಳು. ರಾತ್ರಿ ಎಲ್ಲರೂ ಊಟ ಮಾಡುತ್ತಾ ಕುಳಿತಿದ್ದಾಗ ಇದ್ದಕ್ಕಿದ್ದಂತೆ ನನಗೆ ಏನೋ ಜ್ಞಾಪಕ ಬಂದಿತ್ತು. ಅಯ್ಯೋ, ಭಾಳ ಸೆಕೆ ಆಗ್ತಿತ್ತು ಅಂತ ವಾಕಿಂಗ್ನಿಂದ ನೇರವಾಗಿ ಮನೆಗೆ ಬಂದುಬಿಟ್ಟೆ. ನಾಳೆಗೆ ತರಕಾರಿ ತರುವುದನ್ನೇ ಮರೆತು ಬಿಟ್ಟೆ ಎಂದೆ. ವಿವೇಕ್ ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ತಮ್ಮ ಬಾಣ ಬಿಟ್ಟರು. ಆಗುತ್ತೆ, ವಯಸ್ಸಾಗುತ್ತಿದ್ದಂತೆ ನೆನಪಿನ ಶಕ್ತಿ ಕಡಿಮೆಯಾಗ್ತದೆ. ಬೆಳಿಗ್ಗೆ ತಿಂಡಿಗೆ ಏನು ಮಾಡೋದು ಅನ್ನುವ ಟೆನ್ಷನ್ನಲ್ಲಿ ನಾನಿದ್ದರೆ ಇವರದೊಂದು ವ್ಯಂಗ್ಯ ಬಾಣ. ನನಗೆ ನಿಜವಾಗಲೂ ಕೋಪ ಬಂದಿತ್ತು. ನಾನೇನು ಮಾತನಾಡಲಿಲ್ಲ. ಆದರೆ ಅವರತ್ತ ಹುರಿಗಣ್ಣು ಬೀರಿದೆ. ನನಗೆ ಕೋಪ ಬಂದಿದೆ ಎಂದು ಮಕ್ಕಳಿಗೆ ಅರ್ಥವಾಯಿತು. ಆದರೇನು, ರೇಗಿಸುವ ಸಮಯದಲ್ಲಿ ಅವರು ತಮ್ಮ ಡ್ಯಾಡಿಯ ಜೊತೆಯಾಗ್ತಾರೆ. ಮಮ್ಮಿ, ಸತ್ಯವನ್ನು ಒಪ್ಪಿಕೊಳ್ಳುವುದಕ್ಕೆ ನಿಮಗೆ ಏಕೆ ಆಗುತ್ತಿಲ್ಲ?
ಕೆಲವು ಸಲ ನಿಮ್ಮ ಬ್ಯಾಕ್ ಪೇನ್ ಹೆಚ್ಚಾಗುತ್ತೆ, ಮತ್ತೆ ಕೆಲವು ಸಲ ಮರೆವು ಉಂಟಾಗ್ತದೆ. ವಯಸ್ಸಾಗ್ತಿದೆ ಅಂತ ಒಪ್ಪಿಕೊಳ್ಳಿ ಮಮ್ಮಿ ಎಂದು ಶರತ್ ಹೇಳಿದ. ಶ್ರಾವ್ಯ ಜಾಣೆ, ಪರಿಸ್ಥಿತಿ ಕೈಮೀರಿ ಹೋಗ್ತದೆ ಅಂತ ಅವಳು ತಡೆಯುತ್ತಾ, ಹೇ ಶರತ್, ಸುಮ್ಮನೆ ಇರು, ಮಮ್ಮಿ ತರಕಾರಿ ಇಲ್ಲದಿದ್ದರೆ ಪರವಾಗಿಲ್ಲ, ನಾವು ಮೂವರು ಕ್ಯಾಂಟೀನಲ್ಲಿ ತಿಂತೇವೆ ಬಿಡಿ ಎಂದಳು. ನಾನು ಬೇಗನೆ ಊಟ ಮುಗಿಸಿ ಎದ್ದೆ. ಪರ್ಸ್ ಕೈಯಲ್ಲಿ ಹಿಡಿದು ತರಕಾರಿ ತೆಗೆದುಕೊಂಡು ಬಂದು ಬಿಡುತ್ತೇನೆ ಎಂದು ಚಪ್ಪಲಿ ಮೆಟ್ಟಿದೆ. ವಿವೇಕ್ ಸಹ ಇರಲಿ ಬಿಡು, ಕ್ಯಾಂಟೀನಲ್ಲಿ ತಿಂದುಕೊಳ್ಳುತ್ತೇವೆ ಎಂದರು. ವಿವೇಕ್ಗೆ ಹೊರಗಡೆ ತಿನ್ನುವುದು ಇಷ್ಟವಿಲ್ಲ ಎಂದು ನನಗೆ ಗೊತ್ತು. ವಯಸ್ಸು ಹೆಚ್ಚುತ್ತಿರುವ ಬಗ್ಗೆ ನನ್ನನ್ನು ತಮಾಷೆ ಮಾಡಿದಾಗ ನನಗೆ ಕೋಪ ಬರುತ್ತದೆ. ಅವರ ಮೇಲೆ ರೇಗ್ತೇನೆ ನಿಜ, ಆದರೆ ಪ್ರೀತಿ ಇರುವುದು ಅಷ್ಟೇ ಸತ್ಯ. ಅವರ ಮಾತಿಗೆ ಉತ್ತರ ಕೊಡದೆ ಮುಖ ದಪ್ಪ ಮಾಡಿಕೊಂಡು ನಾನು ಹೊರಗೆ ನಡೆದೆ. ನನ್ನ ಕೋಪ ಕ್ಷಣಿಕವೆಂದು ಅವರಿಗೂ ಗೊತ್ತು. ಅವರು ಮುಗುಳ್ನಗುತ್ತಿದ್ದರು. ನಮ್ಮ ಅಪಾರ್ಟ್ಮೆಂಟಿನ ಮೂರನೆಯ ಮಹಡಿಯಲ್ಲಿ ನಮ್ಮ ಮನೆ ಇದೆ. ತರಕಾರಿ ತೆಗೆದುಕೊಂಡು ನಾನು ಲಿಫ್ಟ್ನತ್ತ ನಡೆದೆ. ಲಿಫ್ಟ್ನಲ್ಲಿದ್ದ ಯುವಕ ಏಳನೇ ಮಹಡಿಯ ಬಟನ್ ಒತ್ತಿದ. ವಿವೇಕ್ ಮಾಡುತ್ತಿದ್ದ ಟೀಕೆ ಟಿಪ್ಪಣಿಗಳ ಗುಂಗಿನಲ್ಲಿ ನಾನು ಮೂರನೇ ಮಹಡಿಯ ಬಟನ್ ಒತ್ತಲು ಮರೆತುಬಿಟ್ಟೆ. ಲಿಫ್ಟ್ ನಮ್ಮ ಮಹಡಿಯನ್ನು ದಾಟಿ ಮೇಲೇರುತ್ತಿರುವುದು ಅರಿವಾದಾಗ ಗಲಿಬಿಲಿಗೊಂಡು ಸ್ಟಾಪ್ ಬಟನ್ ಒತ್ತಿದೆ. ಜೊತೆಯಲ್ಲಿದ್ದ ಯುವಕ ಏನ ಸೌಮ್ಯವಾಗಿ, ಏನಾಯಿತು ಮೇಡಮ್ ಎಂದನು. ನಾನು ಅಳುಕುತ್ತಾ, ಸಾರಿ, ನಾನು ಮೂರನೇ ಮಹಡಿಗೆ ಹೋಗಬೇಕಿತ್ತು ಎಂದೆ. ಯುವಕ ಮತ್ತೆ ಬಟನ್ ಒತ್ತಿದಾಗ ಲಿಫ್ಟ್ ಚಲಿಸತೊಡಗಿತು. ಆಗ ನಾನು ಅವನ ಮೇಲೆ ದೃಷ್ಟಿ ಹರಿಸಿದೆ. ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ವಯಸ್ಸಿನ ಯುವಕನಾತ. ಏಳನೇ ಮಹಡಿಯಲ್ಲಿ ಲಿಫ್ಟಿನಿಂದ ಹೊರನಡೆದು ಅವನು ನನ್ನತ್ತ ನಗೆ ಬೀರಿದ. ನಾನು ಪ್ರತಿಯಾಗಿ ಮುಗುಳ್ನಕ್ಕೆ. ಮೂರನೇ ಮಹಡಿಯ ಬಟನ್ ಒತ್ತಿ ನಂತರ ನಗುಮುಖದಿಂದ ಮನೆಗೆ ನಡೆದೆ. ಮೂವರು ನನಗಾಗಿ ಕಾಯುತ್ತಿದ್ದರು. ತರಕಾರಿ ತಂದ್ರ ಮಮ್ಮಿ? ಶ್ರಾವ್ಯ ಕೇಳಿದಳು. ನಾನು ಮುಗುಳ್ನಗುತ್ತಾ ಹ್ಞೂ ಎಂದೆ. ನೀನು ನಗುತ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣ್ತೀಯಾ ಎಂದರು ವಿವೇಕ್. ನಾನು ನಗುತ್ತಾ ಲಿಫ್ಟ್ನಲ್ಲಿ ನಡೆದ ಗಲಿಬಿಲಿ ಘಟನೆಯನ್ನು ಹೇಳಿದೆ. ಅದನ್ನು ಕೇಳುತ್ತಾ ವಿವೇಕ್ ವಿವೇಕ್ ಗಂಭೀರರಾದರು. ನನಗೆ ಮನದೊಳಗೆ ನಗು ಬಂದಿತ್ತು. ಒಳ್ಳೆಯ ಹುಡುಗ ನಾನೆಂದೆ. ಹುಡುಗ ಒಳ್ಳೆಯವನಂತ ಇಷ್ಟು ಬೇಗ ನಿನಗೆ ಗೊತ್ತಾಗಿ ಬಿಟ್ಟಿತೇನು ಎಂದರು ವಿವೇಕ್. ಹೌದು, ನನಗೆ ಬೇಗನೆ ತಿಳಿಯುತ್ತದೆ. ಅವರ ಗಾಂಭೀರ್ಯ ನನಗೆ ತಮಾಷೆಯಾಗಿ ಕಾಣುತ್ತಿತ್ತು. ಹೊರಗೆ ಹೋದಾಗ ಜೋಪಾನವಾಗಿರು, ನಿನ್ನ ಗಮನ ಎಲ್ಲಿರುತ್ತೆ ಎಂದರು. ಮೂರು ನಾಲ್ಕು ದಿನಗಳ ನಂತರ ನಾನು ಸಾಯಂಕಾಲ ವಾಕಿಂಗ್ ಮುಗಿಸಿ ಬರುವಾಗ ಆ ಯುವಕ ಸಿಕ್ಕಿದ. ಹಾಯ್ ಹಲೋ ಹೇಳಿದೆವು. ಮತ್ತೆ ಎರಡು ದಿನಗಳಾದ ಮೇಲೆ ನಾನು ಮಾರ್ಕೆಟ್ನಿಂದ ಹಿಂತಿರುಗುತ್ತಿದ್ದಾಗ ಅವನು ಲಿಫ್ಟಿನಲ್ಲಿ ಜೊತೆಯಾದ. ನಾನೇನು ಹೇಳದೆಯೇ ಅವನು ಮೂರನೇ ಮಹಡಿಯಲ್ಲಿ ಲಿಫ್ಟ್ ನಿಲ್ಲಿಸಿದ. ನಾನು thanks ಹೇಳಿ ಹೊರಬಂದೆ. ಅಂದು ರಾತ್ರಿ ಡಿನ್ನರ್ ಮಾಡುವಾಗ ನಾನು, ಅದೇ ಹುಡುಗ ಇಂದು ಕೂಡ ಲಿಫ್ಟ್ನಲ್ಲಿ ನನ್ನ ಜೊತೆ ಬಂದ, ನಾನೇನು ಹೇಳದೆ ಅವನೇ ಮೂರನೇ ಮಹಡಿಯ ಬಟನ್ ಒತ್ತಿದ ಎಂದೆ. ಇವರ ಮುಖದ ಮೇಲಿನ ಭಾವನೆಗಳನ್ನು ನೋಡಿ ನನಗೆ ತುಂಟಾಟದಿಂದ ಅವರನ್ನು ಕೆಣಕುವ ಉಪಾಯ ಹೊಳೆಯಿತು. ಆದರೂ ಮುಗ್ಧತೆಯ ಸೋಗು ಹಾಕಿಕೊಂಡು ಕೇಳಿದೆ, ಏನಾಯಿತು ವಿವೇಕ್, ಏನು ಯೋಚನೆ ಮಾಡುತ್ತಿದ್ದೀರಿ? ಶರತ್ ಮತ್ತು ಶ್ರಾವ್ಯ ಊಟ ಮಾಡುತ್ತಾ ನಮ್ಮ ಮಾತುಗಳನ್ನು ಕೇಳುತ್ತಿದ್ದರು.
ಅವನು ಮತ್ತೆ ಲಿಫ್ಟ್ನಲ್ಲಿ ಸಿಕ್ಕಿದನೇನು? ವಿವೇಕ್ ಕೇಳಿದರು. ಆಗಾಗ ಸಿಗ್ತಾ ಇರ್ತಾನೆ. ಒಂದೇ ಬಿಲ್ಡಿಂಗ್ನಲ್ಲಿರುವಾಗ ಎದುರು ಬದುರು ಸಿಗುವುದು ಸಹಜ ತಾನೇ ಎಂದೆ. ಮರುದಿನ ಡಿನ್ನರ್ ಮುಗಿಸಿ ವಿವೇಕ್ ಮತ್ತು ನಾನು ತಿರುಗಾಡಲು ಹೋದಾಗ ಆ ಹುಡುಗ ಫೋನ್ನಲ್ಲಿ ಮಾತನಾಡುತ್ತಾ ನಿಂತಿದ್ದ. ನಾನು ಬೇಕೆಂದೇ ಕೈ ಬೀಸಿ ಅವನಿಗೆ ವಿಶ್ ಮಾಡಿದೆ. ಅವನು ಪ್ರತಿಕ್ರಿಯಿಸಿದ. ಯಾರದು? ವಿವೇಕ್ ಕೇಳಿದರು. ಅದೇ ಆ ಲಿಫ್ಟ್ ಹುಡುಗ. ಮನೆಗೆ ಬಂದ ಮೇಲೆ ಮಕ್ಕಳೊಡನೆ ನಿಮ್ಮ ಮಮ್ಮಿಯ ಲಿಫ್ಟ್ ಫ್ರೆಂಡನ್ನು ನೋಡಿದೆ ಎಂದರು. ಮಕ್ಕಳು ನಕ್ಕಾಗ ನಾನು ಅವರೊಡನೆ ನಕ್ಕು, ಅಯ್ಯೋ ಅವರು ನನಗೆ ಫ್ರೆಂಡ್ ಹೇಗೆ ಆಗ್ತಾನೆ, ಅವನೊಂದು ಮಗು ಇದ್ದಾಗೆ, ನನ್ನ ವಯಸ್ಸು ನೋಡಿ, ಈ ವಯಸ್ಸಿನಲ್ಲಿ ಆ ವಯಸ್ಸಿನ ಹುಡುಗನನ್ನು ಫ್ರೆಂಡ್ ಅನ್ನೋದೇ ಎಂದೆ. ಅವರ ಬಾಯಿಂದ ಮುತ್ತಿನಂಥ ಮಾತು ಹೊರಬಿತ್ತು. ಅಷ್ಟು ವಯಸ್ಸು ನಿನಗೆ ಎಲ್ಲಾಗಿದೆ? ನಾನು ಬೆಚ್ಚಿ ಬಿದ್ದವಳಂತೆ ನಟಿಸಿದೆ. ಹೌದಾ, ನನಗೆ ಅಷ್ಟು ವಯಸ್ಸು ಆಗಿಲ್ವಾ? ವಿವೇಕ್ಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅದನ್ನು ಕಂಡು ನನಗೆ ತಮಾಷೆ ಎನಿಸಿತು. ಮಲಗಲು ಕಣ್ಣು ಮುಚ್ಚಿದರೆ ಅವರ ಮುಖಭಾವ ನೆನಪಾಗಿ ನಗು ಬರುತ್ತಿತ್ತು. ಈಚಿನ ದಿನಗಳಲ್ಲಿ ನನ್ನ ವಯಸ್ಸಿನ ಬಗ್ಗೆ ಟೀಕೆ ಮಾಡಿ ಬೇಸರ ತರಿಸುತ್ತಿದ್ದರು. ಈಗ ನನಗೆ ಅದಕ್ಕೊಂದು ಉಪಾಯ ಹೊಳೆದು ಬಿಟ್ಟಿದೆ. ಇನ್ನು ವಿವೇಕ್ ನನ್ನನ್ನು ಹಾಸ್ಯ ಮಾಡಲು ಸಾಧ್ಯವಿಲ್ಲ. ಆದರೆ ಅವರ ಹಾಸ್ಯಕ್ಕೆ ನಾನು ಸಿಟ್ಟು ಮಾಡಿಕೊಳ್ಳುತ್ತೇನಲ್ಲ. ಓಹ್, ಎಷ್ಟಾದರೂ ನಾನು ಮಹಿಳೆಯಲ್ಲವೇ? ವಯಸ್ಸಿನ ವಿಷಯ ಬಂದರೆ ಮನಸ್ಸು ಮುದುಡುತ್ತದೆ. ಯಂಗ್ ಆಗಿ ಕಾಣಿಸಿಕೊಳ್ಳಲು ಯಾವ ಮಹಿಳೆ ತಾನೇ ಇಷ್ಟಪಡುವುದಿಲ್ಲ? ನಾನು ಸ್ವಂತ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರುವುದನ್ನು ಅನುಭವಿಸುತ್ತಿರುವಾಗ ನನಗೆ ವಯಸ್ಸಾಗಿದೆ ಎಂದು ಹೇಳುವುದು ನನಗಿಷ್ಟವಾಗುವುದಿಲ್ಲ. ನನ್ನ ಶರೀರದಲ್ಲಿ ಏನಾದರೂ ನೋವಾಗುತ್ತಿದೆ ಎಂದರೆ ವಯಸ್ಸಿನ ಬಗ್ಗೆ ಹಾಸ್ಯ, ಏನಾದರೂ ಮರೆತೆನೆಂದರೆ ವಯಸ್ಸೇ ಕಾರಣ. ನನಗೆ ಇದನ್ನು ಕೇಳಲಾಗುತ್ತಿಲ್ಲ. ಬೇರೆ ಯಾವುದಾದರೂ ತಮಾಷೆ ಮಾಡಿದರೆ ಸರಿ, ಆದರೆ ವಯಸ್ಸನ್ನು ಕುರಿತು ಕೀಟಲೆ, ಅದು ಒಬ್ಬ ಮಹಿಳೆಯೊಂದಿಗೆ, ಇದಂತೂ ಒಂದು ಅಪರಾಧ ಎನ್ನಬಹುದು. ಮುಂದಿನ ಹತ್ತು ಹದಿನೈದು ದಿನಗಳಲ್ಲಿ ನಾನು ಗಮನಿಸುವುದೇನೆಂದರೆ, ನಾನು ವಾಕಿಂಗ್ನಿಂದ ಹಿಂತಿರುಗುವಾಗ ಸಮಯದಲ್ಲಿ ಆ ಲಿಫ್ಟ್ ಹುಡುಗ ಕೆಳಗೆ ಸಿಗುತ್ತಿದ್ದ. ನನ್ನ ಜೊತೆಗೆ ಲಿಫ್ಟನ್ನು ಪ್ರವೇಶಿಸುತ್ತಿದ್ದ. ಇದು ಆಕಸ್ಮಿಕವಲ್ಲ, ಅವನು ಬೇಕೆಂದೇ ಹೀಗೆ ಮಾಡುತ್ತಿದ್ದಾನೆ ಎಂದು ನನ್ನ ಮನಸ್ಸು ಹೇಳಿತು. ಲಿಫ್ಟ್ನಲ್ಲಿ ಬೇರೆ ಯಾರಾದರೂ ಇದ್ದರೆ ಅವನೊಂದು ಮುಗುಳ್ನಗೆ ಬೀರುತ್ತಿದ್ದ, ಇಲ್ಲವಾದರೆ ಒಂದಿಷ್ಟು ಮಾತನಾಡುತ್ತಿದ್ದ. ಅವನು ಎರಡು ಮೂರು ಸಲ ನನಗೆ ma'am you are looking nice ಎಂದು ಹೇಳಿದ. ಒಂದು ದಿನ ಲಿಫ್ಟ್ನಲ್ಲಿ, ಮ್ಯಾಮ್ ನನ್ನ ಹೆಸರು ಪ್ರಶಾಂತ್, ನಿಮ್ಮ ಹೆಸರನ್ನು ತಿಳಿದುಕೊಳ್ಳಬಹುದೇ ಎಂದ. ಇಷ್ಟರಲ್ಲಿ ಲಿಫ್ಟ್ ಮೂರನೇ ಮಹಡಿಗೆ ತಲುಪಿತು. ನಾನು ಹೊರಗೆ ಅಡಿಯಿಡುತ್ತಾ ರಶ್ಮಿ ಎಂದು ಹೇಳಿದೆ. ನಾನು ಹೆಸರನ್ನು ಹೇಳುತ್ತಿರುವಾಗ ಶ್ರಾವ್ಯ ಕೆಳಗೆ ಹೋಗಲು ಲಿಫ್ಟ್ ಹತ್ತರು ಹತ್ತಿರ ಬಂದಳು. ನಾನು ಹೇಳಿದ್ದನ್ನು ಕೇಳಿಸಿಕೊಂಡು ಅವಳು, ಮಮ್ಮಿ ಯಾರಿಗೆ ನಿಮ್ಮ ಹೆಸರು ಹೇಳುತ್ತಿದ್ದೀರಿ ಎಂದು ಕೇಳಿದಳು. ಆ ಲಿಫ್ಟ್ ಹುಡುಗನಿಗೆ. ಅವಳ ಪ್ರತಿಕ್ರಿಯೆ ಕಂಡು ನಾನು ನಕ್ಕು ಬಿಟ್ಟೆ. ಯಾರ್ಯಾರ ಜೊತೆ ನೀವು ಮಾತನಾಡ್ತೀರೋ ಗೊತ್ತಿಲ್ಲ, ಸರಿ ನಾನು ಲೈಬ್ರರಿಗೆ ಹೋಗ್ತಿದ್ದೇನೆ ಎಂದು ಹೇಳಿ ಅವಳು ಹೊರಟು ಹೋದಳು. ಊಟ ಮಾಡುವಾಗ, ಮಮ್ಮಿ ನನ್ನ ಶರ್ಟ್ ಬಟನ್ ಕಿತ್ತು ಹೋಗಿದೆ, ಹೊಲಿದು ಕೊಡ್ತೀರಾ ಎಂದು ಕೇಳಿದಳು ಶ್ರಾವ್ಯ. ಆಗಲಿ, ಆದರೆ ಸೂಜಿಗೆ ದಾರ ಪೋಣಿಸಿ ಕೊಟ್ಟು ಬಿಡು, ಕನ್ನಡಕ ಹಾಕಿಕೊಂಡರೂ ದಾರ ಪೋಣಿಸುವುದಕ್ಕೆ ಆಗೋದಿಲ್ಲ.
ನನ್ನನ್ನು ಹಾಸ್ಯ ಮಾಡಲು ವಿವೇಕ್ಗೆ ಮತ್ತೊಂದು ಅವಕಾಶ ದೊರೆಯಿತು. ಹೌದು, ಇನ್ನು ನಿಧಾನವಾಗಿ ಕನ್ನಡಕ ನಂಬರ್ ಹೇರುತ್ತಾ ಹೋಗುತ್ತದೆ ಎಂದರು. ಶ್ರಾವ್ಯಳಿಗೆ ಅದು ಅರ್ಥವಾಗಲಿಲ್ಲ. ಯಾಕೆ ಡ್ಯಾಡಿ, ನಂಬರ್ ಏಕೆ ಹೆಚ್ಚುತ್ತದೆ ಎಂದು ಪ್ರಶ್ನಿಸಿದಳು. ಅಯ್ಯೋ, ವಯಸ್ಸಾದಂತೆ ದೃಷ್ಟಿ ಕಡಿಮೆಯಾಗುತ್ತದಲ್ಲ ಡ್ಯಾಡಿ. ಮಮ್ಮಿಗೆ ಇನ್ನೂ ಅಷ್ಟೊಂದು ವಯಸ್ಸಾಗಿಲ್ಲ. ಅವರಿಗೆಷ್ಟು ಡಿಮಾಂಡ್ ಇದೆ ಅಂತ ನಿಮಗೆ ಗೊತ್ತಿಲ್ಲ. ಅಕ್ಕಪಕ್ಕದ ಹುಡುಗರು ಅವರನ್ನು ಪರಿಚಯ ಮಾಡಿಕೊಳ್ಳುವುದಕ್ಕೆ ಹಾತೊರೆಯುತ್ತಿದ್ದಾರೆ. ಶ್ರಾವ್ಯ ಹೇಳಿದ ರೀತಿ ನನಗೆ ನಗು ಬಂದಿತ್ತು. ಮನೆಯಲ್ಲಿ ನಾವು ನಾಲ್ವರು ಸ್ನೇಹಿತರ ಹಾಗೆ ಇರುತ್ತೇವೆ. ಪರಸ್ಪರ ತಮಾಷೆ ಹಾಸ್ಯ ಮಾಡುತ್ತೇವೆ. ಆದರೆ ವಯಸ್ಸಿನ ಬಗ್ಗೆ ತಮಾಷೆ ಮಾಡಿದರೆ ಮಾತ್ರ ನನಗೆ ಹಿಡಿಸುವುದಿಲ್ಲ. ವಿವೇಕ್ ಉಬ್ಬೇರಿಸಿ ಯಾರು ಅದು ಕೇಳಿದರು. ಲಿಫ್ಟ್ ಹುಡುಗ ಸಾಯಂಕಾಲ ಮಮ್ಮಿಯ ಹೆಸರು ಕೇಳುತ್ತಿದ್ದ. ಏಕೆ? ಇವರ ಹೆಸರು ಅವನಿಗೆ ಏಕೆ ಬೇಕಂತೆ? ಇರಲಿ ಬಿಡಿ, ಅವನು ತುಂಬ ಚಿಕ್ಕವನು. ನನ್ನ ವಯಸ್ಸು ನೋಡಿ ನಾನು ಮುಗ್ಧಳಂತೆ ಹೇಳಿದೆ. ನಿನಗೆಷ್ಟು? ನಿನಗೇನು ಅಷ್ಟು ವಯಸ್ಸಾಗಿಲ್ಲ ಬಿಡು. ನಾನು ಆಶ್ಚರ್ಯಗೊಂಡವಳಂತೆ ಕಣ್ಣರಳಿಸುತ್ತಾ ಹಾಗೆನ್ನುತ್ತೀರಾ ಎಂದೆ. ಆಶ್ಚರ್ಯಗೊಂಡವಳಂತೆ ಕಣ್ಣರಳಿಸುತ್ತಾ ಹಾಗೆನ್ನುತ್ತೀರಾ ಎಂದೆ. ವಿವೇಕ್ರ ಪೆಚ್ಚಾದ ಮುಖ ನೋಡಿ ನನಗೆ ಖುಷಿಯಾಯಿತು. ನಮ್ಮ ಅಪಾರ್ಟ್ಮೆಂಟಿನ ಮೂರನೇ ಮಹಡಿಯಲ್ಲಿ ನಮ್ಮದು ಸೇರಿದಂತೆ ನಾಲ್ಕು ಫ್ಲ್ಯಾಟ್ಗಳಿವೆ. ಇವುಗಳ ಪೈಕಿ ಮೂರು ಫ್ಲ್ಯಾಟ್ಗಳಲ್ಲಿ ಸಂಸಾರಸ್ಥರು ವಾಸವಾಗಿದ್ದೇವೆ. ನಾಲ್ಕನೇ ಫ್ಲ್ಯಾಟ್ನಲ್ಲಿ ಮಾತ್ರ ಸುಮಾರು ಮೂವತ್ತೈದು ವರ್ಷ ವಯಸ್ಸಿನ ಒಬ್ಬ ಮನುಷ್ಯ ವಾಸವಾಗಿದ್ದಾರೆ. ವೀಕೆಂಡ್ನಲ್ಲಿ ಅವರ ಬಾಗಿಲಿಗೆ ಬೀಗ ಬಿದ್ದಿರುತ್ತೆ. ನನ್ನ ಲೆಕ್ಕದ ಪ್ರಕಾರ ಅವರ ಕುಟುಂಬ ಬೇರೊಂದು ಪಟ್ಟಣದಲ್ಲಿ ಇರಬಹುದು. ನಮ್ಮ ಮನೆಯವರು ಯಾರಿಗೂ ಅವರ ಪರಿಚಯವೇ ಇಲ್ಲ. ಒಂದು ದಿನ ನಾನು ಮನೆಯಿಂದ ಹೊರಬಂದಾಗ ಆ ಮನುಷ್ಯ ತಮ್ಮ ಮನೆಯ ಬಾಗಿಲಲ್ಲಿ ನಿಂತಿರುವುದನ್ನು ನೋಡಿದೆ. ನನ್ನನ್ನು ಕಂಡು ಅವರು ಮುಂದೆ ಬಂದು, ಮೇಡಮ್, ಒಂದು ಬಾಟಲು ನೀರು ಕೊಡ್ತೀರಾ? ನನ್ನ ವಾಟರ್ ಫಿಲ್ಟರ್ ಕೆಟ್ಟು ಹೋಗಿದೆ ಎಂದು ಕೇಳಿದರು. ಶ್ಯೂರ್ ಎಂದು ಹೇಳಿ ನಾನವರಿಗೆ ನೀರನ್ನು ಕೊಟ್ಟೆ. ಅಂದಿನಿಂದ ಅವರು ಮೆಟ್ಟಿಲು ಹತ್ತಿರ ಅಥವಾ ಕೆಳಗಡೆ ಸಿಕ್ಕಿದಾಗೆಲ್ಲ ಹಾಯ್ ಹಲೋ ಎಂದು ವಿಶ್ ಮಾಡ್ತಿದ್ರು. ನಾಲ್ಕಾರು ದಿನಗಳ ನಂತರ ನಾವು ನಾಲ್ವರು ಶಾಪಿಂಗ್ ಮಾಡಿ ಬಂದು ಲಿಫ್ಟ್ಗಾಗಿ ಕಾಯುತ್ತಿದ್ದೆವು. ಆಗ ಅಲ್ಲಿಗೆ ಬಂದ ಆ ಮನುಷ್ಯ ಗುಡ್ ಈವ್ನಿಂಗ್ ಮ್ಯಾಮ್ ಎಂದು ಹೇಳಿ ಮೆಟ್ಟಿಲ ಕಡೆ ನಡೆದರು. ನಾನು ತಲೆ ಹಲುಗಿಸಿ ಉತ್ತರಿಸಿದೆ. ಯಾರು ಅವರು? ವಿವೇಕ್ ಕೇಳಿದರು. ನಮ್ಮ ಪಕ್ಕದ ಫ್ಲ್ಯಾಟ್ನವರು, ಬಾಡಿಗೆಗೆ ಇದ್ದಾರಲ್ಲ ಅವರೇನೋ? ಹೌದು. ನಿನಗೆ ಹಲೋ ಹೇಳುವುದು ಯಾವಾಗ ಆರಂಭವಾಯಿತು? ನೀನು ಹೇಗೆ ಪರಿಚಯ ಅವರಿಗೆ? ಒಂದು ದಿವಸ ನೀರು ಬೇಕು ಅಂತ ಕೇಳಿದ್ರು, ಅಂದಿನಿಂದ ಪರಿಚಯ. ನಿನ್ನ ಬಳಿಯೇ ಏಕೆ ನೀರು ಕೇಳಿದ್ರು? ಉಳಿದ ಫ್ಲ್ಯಾಟ್ನವರೆಲ್ಲ ಬೀಗ ಹಾಕಿಕೊಂಡು ಕೆಲಸಕ್ಕೆ ಹೋಗ್ತಾರಲ್ಲ. ಅದು ಅಲ್ಲದೆ ನೀರು ಕೇಳುವುದು ಒಂದು ದೊಡ್ಡ ವಿಷಯವೇನಲ್ಲ ಬಿಡಿ. ಅವರಿಗೆ ಶಿಷ್ಟಾಚಾರ ಇದೆಯಾ? ನಿನಗೆ ಮಾತ್ರ ವಿಶ್ ಮಾಡಿ ಹೊರಟು ಹೋದರು. ಅಯ್ಯೋ, ನಿಮ್ಮಲ್ಲಿ ಯಾರ ಪರಿಚಯವೂ ಇಲ್ಲದಿರುವಾಗ ವಿಶ್ ಏಕೆ ಮಾಡ್ತಾರೆ? ನೀವುಗಳು ನಿಮ್ಮದೇ ಮೊಬೈಲ್ ಲೋಕದಲ್ಲಿ ಇರುತ್ತೀರಿ. ಯಾರ ಬಗ್ಗೆಯೂ ಇಂಟ್ರೆಸ್ಟ್ ಇಲ್ಲ ನಿಮಗೆ. ಆಯಿತು, ಎಲ್ಲ ಇಂಟ್ರೆಸ್ಟ್ ತೆಗೆದುಕೊಳ್ಳುವುದಕ್ಕೆ ನೀನೊಬ್ಬಳು ಮನೆಯಲ್ಲಿದ್ದೀಯಲ್ಲ. ಈಚೆಗೆ ಬಹಳ ಸೋಷಿಯಲ್ ಆಗಿಬಿಟ್ಟಿದ್ಯಾ. ಒಂದು ಸಲ ಲಿಫ್ಟ್ ಹುಡುಗನಿಗೆ ನಿನ್ನ ಹೆಸರು ಹೇಳ್ತೀಯ, ಇನ್ನೊಂದು ಸಲ ಅಕ್ಕಪಕ್ಕದವರಿಗೆ ನೀರು ಕೊಡ್ತೀಯ.
ನಾನು ನಾಟಕೀಯವಾಗಿ ಉಸಿರು ಬಿಡುತ್ತಾ ಹೇಳಿದೆ. ಅಯ್ಯೋ, ವಯಸ್ಸಾದಾಗ ಅಕ್ಕಪಕ್ಕದವರ ಪರಿಚಯ ಇಟ್ಟುಕೊಂಡಿರಬೇಕು. ಯಾವಾಗ ಯಾರ ಸಹಾಯ ಬೇಕಾಗ್ತದೋ ಹೇಳಲಿಕ್ಕಾಗುವುದಿಲ್ಲ. ದೊಡ್ಡ ಹೆಂಗಸಿನಂತೆ ಮಾತನಾಡುತ್ತೀಯಲ್ಲ. ಹೌದು ವಿವೇಕ್, ವಯಸ್ಸಾದ ಮೇಲೆ ಅಕ್ಕಪಕ್ಕದವರ ಜೊತೆ ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳುವುದು ಬುದ್ಧಿವಂತಿಕೆ. ವಿವೇಕ್ ನನ್ನನ್ನು ದುರುಗಟ್ಟಿ ನೋಡಿದರು. ಮತ್ತೇನು ತಾನೇ ಹೇಳ್ತಾರೆ? ಕೆಲವು ದಿನಗಳು ಕಳೆದ ಮೇಲೆ ಲಿಫ್ಟ್ ಹುಡುಗ ಪ್ರಶಾಂತ್ ನಾನು ವಾಕಿಂಗ್ಗೆ ಹೋದಾಗ ಪಾರ್ಕ್ನಲ್ಲಿಯೂ ಕಾಣಿಸಿಕೊಳ್ಳತೊಡಗಿದ. ನಾನು ಬೆಚ್ಚಿದೆ. ಪಾರ್ಕ್ನಲ್ಲಿ ಆಗಾಗ ನನ್ನನ್ನು ಮಾತನಾಡಿಸಲು ಪ್ರಾರಂಭಿಸಿದ. ಹೇಗಿದ್ದೀರಿ ಮ್ಯಾಮ್, ಅಥವಾ ನೀವು ನಿನ್ನೆ ವಾಕಿಂಗ್ಗೆ ಬರಲಿಲ್ಲ, ಅಥವಾ ಮ್ಯಾಮ್ ಈ ಡ್ರೆಸ್ನಲ್ಲಿ ನೀವು ಚೆನ್ನಾಗಿ ಕಾಣ್ತಿದ್ದೀರಿ ಇತ್ಯಾದಿ. ಅವನ ದೃಷ್ಟಿ ಮತ್ತು ವರ್ತನೆಗಳು ಬೇರೇನೋ ಸೂಚಿಸುತ್ತಿದ್ದವು. ನಾನು ಜಾಗೃತಳಾದೆ. ಡಿನ್ನರ್ ನಂತರ ವಿವೇಕ್ ಮತ್ತು ನಾನು ಸ್ವಲ್ಪ ಸುತ್ತಾಡಲೆಂದು ಹೋದಾಗಲೂ ಸಹ ಪ್ರಶಾಂತ್ ಕೆಳಗೆ ಸಿಗತೊಡಗಿದ. ನನ್ನನ್ನು ನೋಡಿ ಮುಗುಳ್ನಕ್ಕ ಮುಂದೆ ಹೋಗುತ್ತಿದ್ದ. ಪ್ರಶಾಂತ್ ನನ್ನ ಹಿಂದೆ ಮುಂದೆ ಸುತ್ತುವುದು ಉದ್ದೇಶಪೂರ್ವಕವಾಗಿಯೇ ಎಂದು ನನಗೆ ಅರಿವಾಗಿತ್ತು. ಅಂತೆಯೇ ನಮ್ಮ ಪಕ್ಕದ ಫ್ಲ್ಯಾಟ್ನ ವ್ಯಕ್ತಿಯ ಭೇಟಿ ಬುದ್ಧಿಪೂರ್ವಕವಾದದ್ದಲ್ಲ, ಆಕಸ್ಮಿಕ ಎಂದು ತಿಳಿದಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ವಿವೇಕ್ ಅಶಾಂತಿಯಿಂದ ಚಡಪಡಿಸುವುದು ಮಜಾ ಕೊಡ್ತಿತ್ತು. ಶ್ರಾವ್ಯ ಕಾಲೇಜಿಗೆ ಹೊರಟಾಗ ಅವಳನ್ನು ಕಳುಹಿಸಲು ಹೊರಬಂದು ಬಾಯ್ ಹೇಳುವ ಸಮಯದಲ್ಲಿ ಒಮ್ಮೊಮ್ಮೆ ಪಕ್ಕದ ಫ್ಲ್ಯಾಟ್ನ ವ್ಯಕ್ತಿಯ ಗುಡ್ ಮಾರ್ನಿಂಗ್ಗೆ ಉತ್ತರವಾಗಿ ವಿಶ್ ಮಾಡುವಾಗ ಡ್ರಾಯಿಂಗ್ ರೂಮ್ನಲ್ಲಿ ಪತ್ರಿಕೆ ಓದುತ್ತಿದ್ದ ವಿವೇಕ್ ಯಾರು ಎಂದು ಕೇಳುತ್ತಿದ್ದರು. ನಾನು ಪಕ್ಕದ ಫ್ಲ್ಯಾಟ್ನವರು ಎಂದು ಹೇಳಿ ಕಿಚನ್ಗೆ ಹೋಗುತ್ತಿದ್ದೆ. ಈಚೆಗೆ ವಿವೇಕ್ ಒಳ್ಳೆ ಮೂಡ್ನಲ್ಲಿದ್ದು ಆಗಾಗ ನನ್ನನ್ನು ರೇಗಿಸ್ತಾರೆ. ಇಷ್ಟು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ವಾಕಿಂಗ್ಗೆ ಹೋಗ್ತೀಯ, ನಿನಗೆ ಇಷ್ಟು ದೊಡ್ಡ ಮಕ್ಕಳಿದ್ದಾರೆ ಅಂತ ಗೊತ್ತಾಗುವುದೇ ಇಲ್ಲ. ಶ್ರಾವ್ಯ ನಿನ್ನ ತಂಗಿ ಅನ್ನೋ ಹಾಗೆ ಇದ್ದೀಯಾ. ಅವರ ಮಾತಿನ ವರಸೆಯೇ ಬದಲಾಗಿದೆ. ನಾನು ನಗುತ್ತಾ ಅವರ ಕೊರಳನ್ನು ಬಳಸಿ ಹೇಳಿದೆ, ಅಕ್ಕ ತಂಗಿಯರ ಹಾಗೆ ಕಾಣಿಸಿದರೆ ಏನಂತೆ, ವಯಸ್ಸಂತೂ ಆಗುತ್ತಿದೆ ತಾನೆ. ಈಗಂತೂ ನೀನು ಸ್ಮಾರ್ಟ್ ಆ್ಯಂಡ್ ಯಂಗಾಗಿ ಕಾಣಿಸ್ತೀಯ, ವಯಸ್ಸಿನ ಬಗ್ಗೆ ಟೆನ್ಷನ್ ಏಕೆ? ನಿಜವಾಗ್ಲೂ? ನಾನು ಒಳಗೊಳಗೆ ಖುಷಿಪಟ್ಟೆ. ಮತ್ತೇನು ನೋಡುತ್ತಿಲ್ಲವೇನು? ಆಕರ್ಷಕವಾಗಿ ಕಾಣುತ್ತಿರುವುದರಿಂದಲೇ ಆ ಲಿಫ್ಟ್ ಹುಡುಗ ಮತ್ತು ಪಕ್ಕದ ಫ್ಲ್ಯಾಟ್ನವರು ಎಲ್ಲ ನಿನ್ನನ್ನು ಮಾತನಾಡಿಸುವುದಕ್ಕೆ ಕಾಯುತ್ತಿರುತ್ತಾರೆ. ಅಯ್ಯೋ, ಅವರ ಜೊತೆ ಏನು ಮಾತನಾಡುವುದು? ಇಬ್ಬರು ನನಗಿಂತ ಚಿಕ್ಕವರು. ವಯಸ್ಸಿನಲ್ಲಿ ಚಿಕ್ಕವರಾದರೆ ಏನಂತೆ, ನಿನ್ನ ಕಡೆಗೆ ದೃಷ್ಟಿ ಇರುತ್ತೆ. ನೀನು ನಿನ್ನ ಫಿಗರನ್ನು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ಯಾ.
ನಾನು ಮುಗುಳ್ನಕ್ಕೆ. ನಾನು ಗಮನಿಸಿದುದೇನೆಂದರೆ ಈಚೆಗೆ ವಿವೇಕ್ ನನ್ನ ವಯಸ್ಸಿನ ಬಗ್ಗೆ ಹಾಸ್ಯ ಮಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಆದರೆ ಪ್ರಶಾಂತ್ ಮತ್ತು ಪಕ್ಕದ ಫ್ಲ್ಯಾಟ್ನವರು ನನಗೆ ವಿಶ್ ಮಾಡಿದಾಗ ವಿವೇಕ್ ಗಂಭೀರವಾಗಿ ಬಿಡುತ್ತಾರೆ. ವಿವೇಕ್ ಮತ್ತು ನಾನು ಪರಸ್ಪರರನ್ನು ಅತ್ಯಂತ ಪ್ರೀತಿಸ್ತೇವೆ. ಅನೇಕ ವರ್ಷಗಳ ಪ್ರೀತಿಭರಿತ ಸಾಂಗತ್ಯ ನಮ್ಮದು ದಿನದಿನಕ್ಕೆ ಹೆಚ್ಚುತ್ತಾ ಇರುತ್ತದೆ. ಬೇರೆಯವರಿಂದಾಗಿ ಅವರು ಟೆನ್ಷನ್ ಪಟ್ಟುಕೊಳ್ಳುವುದನ್ನು ನಾನು ನೋಡಲಾರೆ. ಮಾತು ಮಾತುಗೆ ನನ್ನ ವಯಸ್ಸಿನ ಬಗ್ಗೆ ಹಾಸ್ಯ ನನಗಿಷ್ಟವಾಗುತ್ತಿರಲಿಲ್ಲ. ಆದರೆ ಈಗ ಅದೆಲ್ಲ ನಿಂತು ಹೋಗಿದೆ. ಇದೇ ನನಗೆ ಬೇಕಾದದ್ದು. ವಿವೇಕ್ಗೆ ಪಾಠ ಕಲಿಸಲು ಈಗ ಪ್ರಶಾಂತ್ ಮತ್ತು ಪಕ್ಕದ ಫ್ಲ್ಯಾಟ್ನವರು ಅಗತ್ಯವಿಲ್ಲ. ಅದಕ್ಕಾಗಿ ನಾನೀಗ ನನ್ನ ವಾಕಿಂಗ್ ಸಮಯವನ್ನು ಬದಲಾಯಿಸಿದ್ದೇನೆ. ಶ್ರಾವ್ಯ ಕಾಲೇಜ್ಗೆ ಹೊರಟಾಗ ಬಾಯ್ ಹೇಳಲು ಹೊರಬರುವುದಿಲ್ಲ. ನಾನು ಬರುತ್ತಿರುವುದನ್ನು ಕಂಡು ಪ್ರಶಾಂತ್ ಲಿಫ್ಟ್ ಬಳಿ ಸಾಗಿದರೆ ನಾನು ಕೂಡಲೇ ಮೆಟ್ಟಲು ಹತ್ತಿ ಹೋಗುತ್ತೇನೆ. ಪ್ರಶಾಂತ್ ಮತ್ತು ಪಕ್ಕದ ಫ್ಲ್ಯಾಟ್ನವರು ದಾಳದಂತಿದ್ದರು. ಈಗ ಅವರ ಕೆಲಸ ಮುಗಿದಿದೆ. ಇನ್ನು ಅವರಿಂದ ನನಗೇನೂ ಆಗಬೇಕಾಗಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.